ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಬಡವರು, ದೀನರು ಹಾಗೂ ಮುದ್ದೇಬಿಹಾಳಕ್ಕೆ ಏನಾದರೂ ಕೊಡಬೇಕೆಂದು ಈ ಉಚಿತ ಆರೋಗ್ಯ ಶಿಬಿರ ಹಮ್ಮಿಕೊಳ್ಳುವುದು ಸಾಮಾನ್ಯದ ಮಾತಲ್ಲ, ಅದು ಸೈನಿಕರಿಂದ ಸಾಧ್ಯವಾಗಿದೆ ಎಂದು ನಿವೃತ್ತ ಡಿವೈಎಸ್ಪಿ ಎಸ್.ಎಸ್. ಹುಲ್ಲೂರ್ ಹೇಳಿದರು. ಅವರು ತಾಲೂಕಾ ಪ್ಯಾರಾಮಿಲಿಟರಿ ಮಾಜಿ ಸೈನಿಕರ ಕಲ್ಯಾಣ ಸಂಘದ 9ನೇ ವರ್ಷದ ವಾರ್ಷಿಕೋತ್ಸವ ಪ್ರಯುಕ್ತ ಜೆಎಸ್ಎಸ್ ಆಸ್ಪತ್ರೆ ವಿಜಯಪುರ ಇವರ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ನಿವೃತ್ತ ಸೈನಿಕ ಬಿಎಸ್ ಯಾಳವಾರ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಉದ್ಯಮಿ ಭರತಗೌಡ ಪಾಟೀಲ್ ನಡಹಳ್ಳಿ ಮಾತನಾಡಿದರು. ಈ ವೇಳೆ ನಿವೃತ್ತಿ ಹೊಂದಿದ ಎಲ್ಲಾ ಸೈನಿಕರಿಗೆ ಹಾಗೂ ಹುತಾತ್ಮರಾದ ಸೈನಿಕರ ಕುಟುಂಬಸ್ಥರಿಗೆ, ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಿದರು. ಸುಮಾರು 1000ಕ್ಕೂ ಅಧಿಕ ತಾಲೂಕಿನ ಜನರು ಬಿಪಿ, ಶುಗರ್, ಹಾರ್ಟ್, ಕಾಲು ನೋವು, ಕಣ್ಣು ತಪಾಸಣೆ ಸೇರಿದಂತೆ ವಿವಿಧ ರೋಗಗಳ ತಪಾಸಣೆ ಮಾಡಿಸಿಕೊಂಡರು. ವಿಜಯಪುರದ ಜೆಎಸ್ಎಸ್ ಆಸ್ಪತ್ರೆಯ ಸುಮಾರು 35ಕ್ಕೂ ಅಧಿಕ ಸಿಬ್ಬಂದಿಗಳು ಇಲ್ಲಿ ಕರ್ತವ್ಯ ನಿರ್ವಹಿಸಿದರು. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಪೂಜ್ಯ ಚನ್ನವೀರ ಶಿವಾಚಾರ್ಯರು ಕುಂಟೋಜಿ, ಭಾಜಪ ಮುಖಂಡ ಪ್ರಭುಗೌಡ ದೇಸಾಯಿ, ಭಾಜಪ ಜಿಲ್ಲಾ ಅಧ್ಯಕ್ಷ ಆರ್.ಎಸ್. ಪಾಟೀಲ್ ಕೂಚ್ಬಾಳ, ಮಹಾಂತಪ್ಪ ನಾವದ್ಗಿ, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಪುರಸಭೆ ಅಧ್ಯಕ್ಷ ಮಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ, ಕಾಸಿಂ ಪಟೇಲ್ ಮುಕ್ಯಾಳ, ಮಹಾಂತೇಶ್ ಬೂದ್ಯಾಳಮಠ ಹಾಗೂ ನಿವೃತ್ತ ಸಂಘದ ಅಧ್ಯಕ್ಷ ಎಜೆ ಪಲ್ಟನ್, ಎಸ್ಎಚ್ ಗೋನಾಳ, ರೇವಣಪ್ಪ ಹರ್ಜನ, ಸೋಮಶೇಖರ್ ಚೀರಲ್ದಿನ್ನಿ, ಜಿಎನ್ ಸರಗಣಾಚಾರಿ, ಪುಂಡ್ಲಿಕ್ ದೇವದಾಸರ, ಜಿಸಿ ಕಲ್ಯಾಣಿ, ಬಿಎಸ್ ಯಾಳವಾರ, ಎಸ್ಜಿ ಹಿರೇಮಠ, ಜಿಜಿ ಸುಳೆಬಾವಿ, ತುಕಾರಾಂ ಚವಾಣ್, ಜೆಎನ್ ಸಾಲಿಮಠ, ಶಿವಾನಂದ ಯಾಳವಾರ, ಯಲ್ಲಪ್ಪ ವಾಲಿ, ಕೆಎಫ್ ಜಮಾದಾರ್, ಜಿಎಚ್ ಚವನಬಾವಿ, ಬಿಎಸ್ ಕರಡ್ಡಿ, ಎಂಬಿ ವಾಲಿಕಾರ್, ಎಚ್ಬಿ ಬಿರಾದಾರ್, ಎಎನ್ ಅಂಗಡಿ ಹಾಗೂ ಶ್ರೀಕಾಂತ್ ಹಿರೇಮಠ, ವೀರನಾರಿಯರಾದ ರೇಖಾ ಕೊಂಡಗುಳಿ, ಎಂಸಿ ಪಾಟೀಲ, ಜಯಶ್ರೀ ಇಳಕಲ, ಶೀಲಾ ಬಡಿಗೇರ್, ಶಶಿಕಲಾ ಹಿರೇಮಠ, ವನಮಾಲ, ಮಲ್ಲಮ್ಮ ಬ್ಯಾಡಗಿ, ಬೇಬಿ ಸೇರಿದಂತೆ ಮಾಜಿ ಸೈನಿಕರು ಮತ್ತು ಹುತಾತ್ಮ ಸೈನಿಕರ ಕುಟುಂಬಸ್ಥರು ಉಪಸ್ಥಿತರಿದ್ದರು. ಸಂಗಮೇಶ್ ಶಿವನಗಿ ತಂಡದಿಂದ ಪ್ರಾರ್ಥಿಸಿದರು. ಬಸವರಾಜ ನಂದಿಕೇಶ್ವರ ಮಠ ಸ್ವಾಗತಿಸಿದರು. ಹಿರೇಮಠ ಸರ್ ನಿರೂಪಿಸಿದರು. ಇದು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದ ವಿಬಿಸಿ ಹೈಸ್ಕೂಲ್ ಆವರಣದಲ್ಲಿ ಜರುಗಿತು. ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಅನೇಕರು ಮಾತನಾಡಿದರು.
ಮಾತ್ರ ಕಳೆದು 10ನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡ್ತಾ ಇದೆ. ಆ ಒಂದು 9ನೇ, ಯಾಕಂದ್ರೆ ನಾವು ಹೊರಗೆ ಬರಬೇಕಾದ್ರೂ ಕೂಡ ಯಾರೇ ಇರಲಿ ಕೂಡ 9 ನವಮಾಸಗಳನ್ನ ತುಂಬಿದ ನಂತರನೇ ಕೂಡ ನಾವೆಲ್ಲ ಭೂಮಿಯಲ್ಲೇ ಪಾದಾರ್ಪಣೆ ಮಾಡಬೇಕಾಗ್ತದೆ. ಈ ಒಂದು ನಮ್ಮ 9 ನವಮಾಸಗಳನ್ನ ತುಂಬಿ 10ನೇ ವರ್ಷಕ್ಕೆ ಕಾಲಿಡಬೇಕಾದ್ರೆ ನಾವು ಏನಾದರೂ ಕೂಡ ಬಡವರಿಗೆ, ದೀನರಿಗೆ ಹಾಗೂ ಮುದ್ದೇಬಿಹಾಳಕ್ಕೆ ಏನಾದರೂ ನಮ್ಮ ಈ ಒಂಬತ್ತನೇ ಸವಿ ನೆನಪು ಕೊಡುಗೆ ಇರಲಿ ಅಂತ ಹೇಳಿ ಈ ಒಂದು ಆರೋಗ್ಯ ತಪಾಸಣೆ ಶಿಬಿರ ಮಾಡ್ತಿಲ್ಲ. ಈ ಒಂದು ಕಾರ್ಯ ಯಾರಿಂದಲೂ ಮಾಡಕ್ಕೆ ಸಾಧ್ಯ ಇಲ್ಲ, ಅದು ನಿಮ್ಮಿಂದ ಮಾತ್ರ ಸಾಧ್ಯ. ಈ ಒಂದು ಕಾರ್ಯಕ್ಕೆ ನಾವು ನಿಮಗೆ ಎಷ್ಟು ವಂದನೆಗಳನ್ನು ಸಲ್ಲಿಸಿದ್ರು ಕೂಡ ಸಾಲದು.
3350 ಸೈನಿಕರು ಹುತಾತ್ಮರಾಗಿದ್ದಾರೆ. ಸಿಆರ್ಪಿಎಫ್ ಇದನ್ನು ಸ್ವತಂತ್ರ ಪೂರ್ವದಲ್ಲಿ ಬ್ರಿಟಿಷರು 27 ಜುಲೈ 1939ರಲ್ಲಿ ಸ್ಥಾಪಿಸಿ ಕ್ರೌನ್ ರಿಪ್ರೆಸೆಂಟೇಟಿವ್ ಪೊಲೀಸ್ ಎಂದು ನಾಮಕರಣ ಮಾಡಿದರು. ಸ್ವತಂತ್ರ ನಂತರ 25 ಡಿಸೆಂಬರ್ 1949ರಲ್ಲಿ ಸಿಆರ್ಪಿಎಫ್ ಸೆಂಟ್ರಲ್ ರಿಸರ್ವ್ ಪೊಲೀಸ್ ಎಂದು ನಾಮಕರಣ ಮಾಡಲಾಯಿತು. ಇದರ ಮೇಲೆ ದೇಶದ ಆರ್ಥಿಕ ಸುರಕ್ಷೆ, ದೇಶದ ಗಣವ್ಯಕ್ತಿಗಳ ಸುರಕ್ಷೆ, ಇಲೆಕ್ಷನ್ ಡ್ಯೂಟಿ ಮತ್ತು ಇದರಲ್ಲಿ 10 ಬಟಾಲಿಯನ್ ಕೋಬ್ರಾ ಕಮಾಂಡೋ, 15 ಬಟಾಲಿಯನ್ ರ್ಯಾಪಿಡ್ ಆಕ್ಷನ್ ಫೋರ್ಸ್, ಆರು ಮಹಿಳಾ ಬಟಾಲಿಯನ್ ಇವೆ. ಆ ನಂತರ ಎರಡನೆಯದಾಗಿ BSF, Bharat BSF border security force. ಇದನ್ನು ದೇಶದ ಗಡಿ ಕಾಯಲು ಡಿಸೆಂಬರ್ 1, 1965ರಲ್ಲಿ ಸ್ಥಾಪಿಸಲಾಯಿತು. ನಮ್ಮ ದೇಶದ ಗಡಿ ಸುಮಾರು 15,106 ಕಿಲೋಮೀಟರ್ ಇದ್ದು, ಇದರಲ್ಲಿ ಬಿಎಸ್ಎಫ್ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸದ್ದು 7525 ಕಿಲೋಮೀಟರ್ ಇದೆ. ಇದರ ಜವಾಬ್ದಾರಿಯನ್ನು ಬಿಎಸ್ಎಫ್ ಕೊಡಲಾಗಿದೆ. ಪಾಕಿಸ್ತಾನದ ಜೊತೆ 3323, ಅಫ್ಘಾನಿಸ್ತಾನದ ಜೊತೆ 106, ಬಾಂಗ್ಲಾದೇಶದ ಜೊತೆ 4096 ಕಿಲೋಮೀಟರ್, ಒಟ್ಟು 7525 ಕಿಲೋಮೀಟರ್ನು ಬಿಎಸ್ಎಫ್ಗೆ ಜವಾಬ್ದಾರಿಯನ್ನು ಕೊಡಲಾಗಿದೆ.
1895 ಏಪ್ರಿಲ್ 1ನೇ ತಾರೀಕು ಸ್ಥಾಪನೆ ಆಗಿತ್ತು. ಫೋರ್ಸಲ್ಲಿ ಸುಮಾರು 10 ಭಾಗಗಳಿದೆ. ಅದರಲ್ಲಿ ಆಲ್ರೆಡಿ ಮಿಲಿಟರಿ ಸಾಹೇಬ್ ಹೇಳಿದ್ರು, ಸಿಐಎಸ್ಎಫ್ ಆಗಿರಲಿ, ಸಿಆರ್ಪಿಎಫ್ ಆಗಿರಲಿ, ಆಸಾಮ್ ರೈಫಲ್ಸ್ ಆಗಿರಲಿ, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ ಆಗಿರಲಿ ಹಾಗೂ ಎನ್ಎಸ್ಜಿ ಆಗಿರಲಿ, ಇದರ 10 ಭಾಗದಲ್ಲಿ ಸುಮಾರು 12 ಲಕ್ಷ ಜನ ಇವತ್ತು ಆಕ್ಟಿವ್ ಟ್ರೂಪ್ಸ್ ಇದ್ದಾರೆ ಹಾಗೂ 9 ಲಕ್ಷ ಜನ ರಿಸರ್ವ್ ಟ್ರೂಪ್ಸ್ ಇದ್ದಾರೆ. ಇಡೀ ಜಗತ್ತಿನಲ್ಲಿ ಅತ್ಯಂತ ಹೆಚ್ಚು ಹಾಗೂ ಅತ್ಯಂತ ದೊಡ್ಡ ಸೈನ್ಯ ಯಾವುದಾದ್ರು ಇದೆ, ಅದು ನಮ್ಮ ಭಾರತ ದೇಶದ ಸೈನ್ಯ ಅಂತ ನಾವು ಬಹಳ ಹೆಮ್ಮೆ ಪಡಬೇಕಾಗುತ್ತೆ. ನಮ್ಮ ಭಾರತ ದೇಶದ ಹೆಮ್ಮೆ. ನಾನು ಯಾಕೆ ಈ ಮಾತು ಹೇಳ್ತೇನೆ ಅಂದ್ರೆ, ಇವತ್ತು ನಾವೆಲ್ಲರೂ ನ್ಯೂಸ್ ನೋಡ್ಬೋದು, ಎಲ್ಲ ಕಡೆ ಯುದ್ಧಗಳು ನಡೀತಾ ಇದೆ. ಇರಾನ್ ಇರಾಕ್ ಮಧ್ಯೆ ಯುದ್ಧಗಳು ನಡೀತಾ ಇದೆ, ಲೆಬನಾನ್ ಯುದ್ಧಗಳು ನಡೀತಾ ಇದೆ, ಪಾಕಿಸ್ತಾನದಲ್ಲಿ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ, ಬಾಂಗ್ಲಾದೇಶದಲ್ಲಿ ಮೊನ್ನೆ ಪ್ರಧಾನಮಂತ್ರಿಗಳು ಓಡೋಗಿದ್ದಾರೆ, ಶ್ರೀಲಂಕಾದಲ್ಲಿ ಆರ್ಥಿಕ ಪರಿಸ್ಥಿತಿ ಸರಿ ಇಲ್ಲ. ಆದ್ರೂ ಕೂಡ ಇದರ ಮಧ್ಯದಲ್ಲಿ ನಮ್ಮ ಭಾರತ ದೇಶದ ಆರ್ಥಿಕ ಪರಿಸ್ಥಿತಿ ನಾವು ಬಲಿಷ್ಠವಾಗಿ ನಿಂತಿದ್ದೀವಿ. ಇದರ ಶ್ರೇಯಸ್ಸು ನಮ್ಮ ಸೈನಿಕರಿಗೆ ನಾವು ನೀಡಬೇಕಾಗುತ್ತೆ ಅಂತ ನಾನು ಬಹಳ ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಭಾರತ ದೇಶದ ಪ್ರಧಾನಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಶ್ರೇಯಸ್ಸು ಕೂಡ. ಯಾಕಂತಂದ್ರೆ ಅವರು ನಮ್ಮ ಭಾರತ ದೇಶದ ಸೈನಿಕರಿಗೋಸ್ಕರ ಅನೇಕ ಇವತ್ತು ಅನೇಕ ಯೋಜನೆಗಳು ತರ್ತಾ ಇದ್ದಾರೆ. ಅಗ್ನಿಪಥ್ ಸ್ಕೀಮ್ ಅಂತ ಮಾಡಿದ್ರು. ನೀವು 17ರಿಂದ 21 ವರ್ಷಗಳ ಹುಡುಗರು ಯಾರು ಸೈನ್ಯ ಸೇರ್ಬೇಕಂದ್ರೆ ಅವರಿಗೆ ಅವಕಾಶ ಮಾಡಿಕೊಟ್ರು. ಮತ್ತೆ ಸೈನಿಕರಿಗೆ ಹಾಗೂ ಮಾಜಿ ಸೈನಿಕರಿಗೆ, ಎಕ್ಸ್ ಮಿಲಿಟರಿ ಮನೆಗೆ, ಪ್ಯಾರಾಮಿಲಿಟರಿ ಮನೆಗೆ ಅವರು ವೆಲ್ಫೇರ್ ಸೊಸೈಟಿ ಮಾಡಿದ್ರು. ಅದರಿಂದ ನಿಮಗೆ ನಿಮ್ಮ ಆರೋಗ್ಯಕ್ಕೋಸ್ಕರ ಅಥವಾ ನಿಮ್ಮ ಆರ್ಥಿಕ ಪರಿಸ್ಥಿತಿಗೋಸ್ಕರ ಅವರು ಸಹಾಯ ನೀಡ್ತಾರೆ. ಅದರ ಜೊತೆ ಅವರು ನ್ಯಾಷನಲ್ ಸೆಕ್ಯೂರಿಟಿ ಫಂಡ್ ಅನ್ನು ಮಾಡಿದ್ರು. ಅದ್ರ ಜೊತೆ ಅವರು ಸ್ಕಾಲರ್ಶಿಪ್ ವೆಲ್ಫೇರ್ ಮಾಡಿದ್ರು. ನಿಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಅವರು ಇವತ್ತು ನಮ್ಮ ಸರ್ಕಾರ ಹಾಗೂ ಭಾರತ ದೇಶದ ಪ್ರಧಾನಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರ ಪಾಲಿಸಿಗಳು ಇವತ್ತು ನಮಗೆ ಬಹಳ ಹೆಲ್ಪ್ ಆಗ್ತಾ ಇದೆ. ಅದಕ್ಕೂ ಕೂಡ ನಾವು ಅವರಿಗೆ ಬಹಳ ಶ್ರೇಯಸ್ಸು ನೀಡಬೇಕಾಗುತ್ತೆ ಅಂತ ನಾನು ಇವತ್ತು ಹೆಮ್ಮೆಯಿಂದ ಹೇಳಕ್ಕೆ ಇಷ್ಟಪಡ್ತೇನೆ. ನಮ್ಮ ಸ್ವಾತಂತ್ರ್ಯಕ್ಕೋಸ್ಕರ ಹಾಗೂ ಇವತ್ತು ನಮ್ಮ ಆರ್ಥಿಕ ಪರಿಸ್ಥಿತಿಗೋಸ್ಕರ ಬಹಳಷ್ಟು ಜನ ಬಲಿದಾನವನ್ನು ಮಾಡಿದ್ದಾರೆ. ಆ ಬಲಿದಾನವನ್ನು ನಾವು ಮರೀಬಾರದು. ನಾವೆಲ್ಲರೂ, ನಾವು ಭಾರತೀಯರು ಅವರ ಹೆಸರನ್ನು ಉಳಿಸಬೇಕು ಅಂತ ಇವತ್ತು ನಾನು ಈ ಒಂದು ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೂ ಅದೇ ರೀತಿ ಸೈನಿಕರ ಕಲ್ಯಾಣ ಸಂಘ ಮುದ್ದೇಬಿಹಾಳ ಇವರಿಗೆ 9ನೇ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ನಾನು ಕೋರಲು ಇಷ್ಟಪಡ್ತೇನೆ. ನೀವು ಮಾಡ್ತಾ ಇರೋ ಈ ಒಂದು ಕೆಲಸ ಸದಾಕಾಲ 100 ವರ್ಷ ಹೀಗೆ ನಡೀಲಿ. ಕಳೆದ 9 ವರ್ಷದಿಂದ ನೀವು ನಿರಂತರವಾಗಿ ಒಂದು ಒಳ್ಳೆ ಕೆಲಸವನ್ನು ಮಾಡ್ಕೊಂಡು ಬರ್ತಾ ಇದ್ದೀರಾ. ಇದರ ಅರ್ಥ ನಮ್ಮ ಮುದ್ದೇಬಿಹಾಳ ನಗರ ಅಷ್ಟೇ ಅಲ್ಲ, ನಮ್ಮ ಬಿಜಾಪುರ ಜಿಲ್ಲೆ ಅಷ್ಟೇ ಅಲ್ಲ, ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲೂ ಕೂಡ ಈ ಒಂದು ಸಂಘದ ಹೆಸರು ಎಲ್ಲಾ ಕಡೆ ಜನ ಮೆಚ್ಚಬೇಕು. ಎಲ್ಲರಿಗೂ ಸಹಾಯ ಮಾಡಿ ನಿಮಗೋಸ್ಕರ ನಡೆದ ಕುಟುಂಬದ ಮನೆ ಬಾಗಿಲು ಯಾವಾಗಲೂ ತೆರೆದಿರುತ್ತೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.